Hi friends, <clears throat> welcome to my YouTube channel. ಇವತ್ತು ನೋಡಿ, ನಾನು ಎಲ್ಲ ಬೇಳೆಗಳನ್ನು ಮಿಕ್ಸ್ ಮಾ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಮಿಕ್ಸಿ ಮಾಡಿ ಹೇಗೆ ದೋಸೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದಕ್ಕೆ ಒಂದು ಚಿಕ್ಕ ಕಪ್ಪಿಂದ ಹೆಸರುಬೇಳೆ, ಒಂದು ಅದೇ ಕಪ್ಪಿಂದ ತೊಗರಿಬೇಳೆ ಹಾಗೂ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಸಮ ಪ್ರಮಾಣವಾಗಿ ಹಾಕಿ ಎರಡು ಗಂಟೆ ನೆನೆಸ್ಬೇಕು. ನಂತರ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ನಂತರ ಅದಕ್ಕೆ ನಂತರ ಅದಕ್ಕೆ ಒಂದು ಚಿಕ್ಕ ಕಪ್ಪಿಂದ ರಾಗಿ ಹಿಟ್ಟು, ಒಂದು ಚಿಕ್ಕ ಕಪ್ಪು, ಅದೇ ಕಪ್ಪಿಂದ ಒಂದು ಚಿಕ್ಕ ಕಪ್ಪು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಎಲ್ಲ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಎಲ್ಲ ಬೇಳೆಗಳ ನೆನೆ ಹಾಕಿ ಅದಕ್ಕೆ ಒಂದು ಚಿಕ್ಕ ಕಪ್ಪು ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಹತ್ತು ನಿಮಿಷ ನೆಂದರೆ ನೆಂದರೆ ಸಾಕು. ಇದಕ್ಕೆ ಈರುಳ್ಳಿ ಪಲ್ಯ ಮಾಡಿ ಇಟ್ಕೊಂಡಿದ್ದೀವಿ ಆಗಲೇ. ಈರುಳ್ಳಿ ಪಲ್ಯನೂ ಈಸಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕಿ ಫ್ರೈ ಮಾಡೋದಷ್ಟೇ, ಈರುಳ್ಳಿ ಪಲ್ಯ ರೆಡಿಯಾಗುತ್ತೆ. ಇದು ನೋಡಿ, ನಾವು ಸ್ವಲ್ಪ ಮಾತ್ರ ತೆಕ್ಕೊಂಡಿದ್ದೀವಿ, ಸ್ವಲ್ಪ ಮಾಡ್ತೀವಿ ಈಗ. ಅದಕ್ಕೆ ಒಂದು ನಾಲ್ಕು ದೋಸೆಗೆ ಆಗೋಷ್ಟು ಹಿಟ್ಟು ತೆಕ್ಕೊಂಡಿದ್ದೀವಿ ನೋಡಿ. ಇದಕ್ಕೆ ಸ್ವಲ್ಪ ಚಿಟಿಕೆ ಸೋಡಾ ಹಾಕಬೇಕು, ಚೆನ್ನಾಗಿ ಬರುತ್ತೆ ಹಗುರಾಗಿ ದೋಸೆ. ನೋಡಿ, ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೊದಲೇ ಕಲಸಿಟ್ಟಿದ್ದೀವಿ ಉಪ್ಪು. ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮತ್ತೇನಿಲ್ಲ, ಈ ಬೇಳೆಗಳ ಮಿಕ್ಸ್ಗೆ ಒಂದು ಸ್ವಲ್ಪ ಚಿಟಿಕೆ ಸೋಡಾ ಹಾಗೂ ಉಪ್ಪು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಹಂಚು ಕೂಡ ಇಟ್ಟಿದ್ದೀವಿ ದೋಸೆ ಹಾಕೋಕ್ಕೆ. ನೋಡಿ, ದೋಸೆ ಹಾಕ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಕ್ರಿಸ್ಪಿಯಾಗಿರುತ್ತೆ, ತೆಳುವಾಗಿ ಬರುತ್ತೆ. ನೀವು ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಎಲ್ಲ ಬೇಳೆಗಳು ತಿಂದರೆ ಒಳ್ಳೆಯದು. ಮಕ್ಕಳು ಬೇಳೆ ತಿನ್ನೋಕೆ ತಿನ್ನೋದಿಲ್ಲ, ಅದರಿಂದ ಈ ಥರ ದೋಸೆ ಮಾಡಿಕೊಟ್ರೆ ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇದು ಹಂಚಿನ ಮೇಲೆ ಹಾಕಿದ್ದೀವಿ. ಇದಕ್ಕೆ ಮೇಲೆ ಹುರ್ಗಡ್ಲೆ ಚಟ್ನಿ ಪೌಡರ್ ಇರುತ್ತೆ, ಅದನ್ನು ಉದುರಿಸೋದು ಒಂದು ಕಡೆ ಸುಟ್ಟ ಮೇಲೆ ದೋಸೆಗೆ. ಆಮೇಲೆ ಫೋಲ್ಡ್ ಮಾಡಿ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತಿನ್ನಬೇಕಷ್ಟೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸಾಯಂಕಾಲ ಕೂಡ ಮಾಡ್ಬೋದು ಟಿಫನ್ಗೆ. ಸಾಯಂಕಾಲ ಹೊತ್ತು ಏನಾದರೂ ತಿನ್ಬೇಕನ್ಸಿದ್ರೆ ಈ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಬೋದು. ನಾನು ನೋಡಿ ಈರುಳ್ಳಿ ಪಲ್ಯದ ಜೊತೆ ತಿಂತಾಯಿದ್ದೀನಿ.
ತುಂಬ ಟೇಸ್ಟಿಯಾಗಿದೆ, ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದುವರೆಗೂ ನನ್ನ ಚಾನಲ್ ನೋಡೋದಕ್ಕೆ thank you so much.
ಹಾಗೆ ಬಿ ಟಿ ಎಮ್ಗೆ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ವಿ ಫೇಶಿಯಲ್ ಮಾಡಿಸ್ಕೊಳಕ್ಕಂತ. ನಮ್ಮ ಮಗಳು ಫೇಶಿಯಲ್ ಮಾಡಿಸ್ಕೋಬೇಕಾಗಿತ್ತು ನೋಡಿ. ಅಲ್ಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಯಾವಾಗಲೂ ನಾವು ಅಲ್ಲೇ ಹೋಗೋದು. ಬಿ ಟಿ ಎಮ್ ಸಿಕ್ಸ್ಟೀನ್ತ್ ಮೇನಲ್ಲಿರುತ್ತೆ ಅದು ಬ್ಯೂಟಿ ಪಾರ್ಲರು. ಅಲ್ಲೇ ಒಂದು ವಿಡಿಯೋ ತೊಗೊಂಡೆ ನೋಡಿ.
ಹಾಗೆ ಹೊರಗಡೆ ಬಂದು ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ತುಂಬ ಜನಸಂದಣಿ ಇತ್ತು ಸಾಯಂಕಾಲವಾದ್ದರಿಂದ. ಅದು ಚಾಮುಂಡೇಶ್ವರಿ ಟೆಂಪಲ್ ಆ ಕಡೆ ಕಾಣಿಸುತ್ತಲ್ಲ ಅದು. ನಾವು ಬೆಂಗಳೂರಿಗೆ ಬಂದು ಹೊಸದ್ರಲ್ಲಿ ಬಿ ಟಿ ಎಮ್ಮಲ್ಲೇ ಇದ್ವಿ. ಆಗ ನಾನು ಆಫೀಸಿಂದ ಗಾಡಿ ಮೇಲೆ ಇದೇ ರೂಟಿಂದ ಬರ್ತಿದ್ದೆ. ಆ ಕಡೆಯಿಂದ ಸಿಕ್ಸ್ಟೀನ್ತ್ ಉಡುಪಿ ಗಾರ್ಡನ್ ಕಡೆಯಿಂದ ಈ ಕಡೆಯೇ ಬರ್ತಿದ್ದೆ ನಾನು. ಇಲ್ಲಿಂದ ಮತ್ತೆ ಲೆಫ್ಟ್ ಟರ್ನ್ ತೊಗೊಂಡು ಟ್ವೆಂಟಿ ನೈನ್ತ್ ಮೇನ್ಗೆ ಹೋಗ್ತಿದ್ದೆ. ನಮ್ಮದು ಟ್ವೆಂಟಿ ನೈನ್ತ್ ಮೇನ್ಗಿತ್ತು ಮನೆ. ಇದು ಶಾರ್ಟ್ಕಟ್ ಅಂತ ಈ ಕಡೆಯಿಂದನೇ ಗಾಡಿ ಮೇಲೆ ಬರ್ತಿದ್ದೆ. ನೋಡಿ, ಇನ್ನೂ ಜನಸಂದಣಿ ಹಾಗೇ ಇದೆ, ತುಂಬ ಗಲಾಟೆ ಇರುತ್ತೆ ಇಲ್ಲಿ ಸಾಯಂಕಾಲ ಹೊತ್ತು. ನೋಡಿ, ಇಲ್ಲೇ ಲೆಫ್ಟ್ ತೊಗೋತಿದ್ದೆ ನಾನು. ನಂದಿನಿ ಪಾರ್ಲರ್ ಇದೆ ಅಲ್ಲಿ. ಅಲ್ಲಿ ಏನಾದರೂ ಹಾಲು ಮೊಸರು ಬೇಕಾದರೆ ತೊಗೊಂಡು ಹೋಗ್ತಿದ್ದೆ ಮನೆಗೆ. ಈಗಲೂ ಕೂಡ ಹಾಗೇ ಇದೆ. ಬಿ ಟಿ ಎಮ್ಗೆ ಅಂದರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ನನಗೆ. ಹಾಗೆ ಮನೆಗೆ ಬಂದ್ವಿ ಕಾರಲ್ಲಿ, ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.